ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ ನಾರಾಯಣ. ಶೋಧಿಸೆ ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಉಸಿಗೆ ಹಾಕದಿರೋ ಎನ್ನ ಋಷಿಕೇಶನೇ, ಋಷಿಕೇಶನ ಗೆದ್ದು ಕೋಪಗುಂದು ತೋರು ಪದ್ಮನಾಭನೇ, ಪದ್ಮನಾಭನೇ. ಕಾಮಕ್ರೋಧ
ಜನರಲ್ಲಿ ವೈದ್ಯರು ಮಾತೆಯ ಪ್ರಸವದ ಸಹಾಯಕರು, ಮಾತೆಯ ಪ್ರಸವದ ಸಹಾಯಕರು, ಯಮನಿಗೂ ಸವಾಲೊಡ್ಡುವ ಶೂರರು, ಯಮನಿಗೂ ಸವಾಲೊಡ್ಡುವ ಶೂರರು, ಅನ್ಯರ ಜೀವ ರಕ್ಷಣೆಗೆ ತಮ್ಮ ಜೀವದ ಹಂಗು ತೊರೆಯುವ ಉದಾರಿ ಮಹಾತ್ಮರು, ಅನ್ಯರ ಜೀವ ರಕ್ಷಣೆಗೆ ನ ತಮ್ಮ ಜೀವದ ಹಂಗು ತೊರೆಯುವ ಉದಾರಿ ಮಹಾತ್ಮರು ಎಂದು ಕಣ್ಣಿಗೆ ಕಾಣುವ ದೇವರೇ ನಮ್ಮ ವೈದ್ಯರು. ಅವರಿಗೆ ನನ್ನ ನಮನಗಳು. ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ರಾಷ್ಟ್ರೀಯ ಜಂತುಹುಳು ನಿರ್ವಹಣಾ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಾಲೂಕು ವೈದ್ಯ ಅಧಿಕಾರಿಗಳಾದಂತಹ ಶ್ರೀಯುತ ಡಾಕ್ಟರ್ ಶ್ರೀ.
ರಾಷ್ಟ್ರೀಯ ಜಂತುಹುಳು ನಿವಾರಣಾ ಕಾರ್ಯಕ್ರಮದ ಅಂಗವಾಗಿ ತಾವೆಲ್ಲರೂ ಇವತ್ತು ನೆರೆದಿದ್ದೀರಾ. ಬಾಲ್ಯ ಅತಿ ಮುಖ್ಯವಾದದ್ದು. ಬಾಲ್ಯದಲ್ಲಿ ಆರೋಗ್ಯ ಅದರಲ್ಲೂ ಅತಿ ಮುಖ್ಯವಾದ ಪಾರ್ಟ್. ಸೊ ನಮ್ಮ ನಿಮ್ಮೆಲ್ಲರ ಆಸ್ತಿ ಆರೋಗ್ಯ, ಆರೋಗ್ಯವೇ ಭಾಗ್ಯ. ಸೊ ಆರೋಗ್ಯ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ. ಸೊ ಆ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಒಂದು ಆದೇಶದ ಮೇರೆಗೆ ಸಾಮಾನ್ಯವಾಗಿ ಪ್ರತಿ ಸ್ಕೂಲ್ಗಳಲ್ಲಿ ನಾವು ಆರು ತಿಂಗಳಿಗೆ ಒಂದೊಂದು ಸರಿ ಜಂತು ಹುಳುವಿನ ಮಾತ್ರೆ ಕೊಡ್ತಾ ಇದೀವಿ. ನೆನಪಿದೆ ಅಲ್ವಾ? ಕೊಡ್ತಾ ಇದೀವಾ ಇಲ್ಲ? ವಾರಕ್ಕೊಂದ್ಸರಿ ವಿಪ್ಸ್ ಮಾತ್ರೆ ಕೊಡ್ತಿಲ್ವಾ? ರಕ್ತದ್ದು ಪ್ರತಿ ಸೋಮವಾರ ಮಧ್ಯಾಹ್ನ ಇಲ್ಲಿ ಪ್ರತಿ ಸೋಮವಾರ ಮಧ್ಯಾಹ್ನ ಊಟ ಆದ ನಂತರ ಮಾತ್ರೆ ಕೊಡ್ತಾ ಇಲ್ವಾ? ಕೊಡ್ತಾ ಇದ್ದಾರೆ ಇಲ್ಲಪ್ಪ? ಕೊಡ್ತಾ ಇದ್ದಾರೆ. ಸೊ ಆರು ತಿಂಗಳಿಗೆ ಒಂದ್ಸರಿ ಜಂತು ಹುಳು, ಆಮೇಲೆ ನಮ್ಮ ರಕ್ತ ಇಂಪ್ರೂವ್ ಮಾಡಲಿಕ್ಕೆ ಪ್ರತಿ ಮಧ್ಯಾಹ್ನ ಒಂದ್ಸರಿ ವಿಪ್ಸ್ ಕಾರ್ಯಕ್ರಮ ಅಂತ ಇದೆ.
ಸೊ ಈ ಜಂತು ಹುಳುವಿನ ನಮ್ಮ ದೇಹದಿಂದ ಹೋಗಲಾಡಿಸಲು ನಾವೇನ್ ಮಾಡ್ತೀವಿ, ಇದಕ್ಕೆ ಏನೇನು ಕಾರಣಗಳಾಗ್ತವೆ, ಆ ಜಂತು ಎಂಟನೇ ತರಗತಿ, ಒಂಬತ್ತನೇ ತರಗತಿ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಜಂತು ಹುಳುವಿನ ಬಗ್ಗೆ ಗೊತ್ತಿರ್ಬೋದು, ಓದಿರ್ತಾರೆ. ನಾವು ಪ್ರೌಢಶಾಲೆಯಲ್ಲಿದ್ದಾಗ ಮಾತ್ರ ನಮಗಿತ್ತು, ಬಟ್ ಈಗಿನ ಶಿಕ್ಷಣ ಮಟ್ಟ ಹೇಗಿದೆ ಅಂತ ಗೊತ್ತಾಗ್ತಿಲ್ಲ, ಯಾವ ಎಷ್ಟನೇ ತರಗತಿಗೆ ಆ ಟಾಪಿಕ್ ಇದೆ ಅಂತ ಗೊತ್ತಿಲ್ಲ. ಸೊ ಜಂತುಹುಳು ಸಾಮಾನ್ಯವಾಗಿ ನಮ್ಮ ದೇಹಕ್ಕೆ ಸೇರುವುದು ನಾವು ಬಹಿರ್ದೆಸೆಯಲ್ಲಿ ಬರಿಗಾಲಲ್ಲಿ ನಡೆದಾಗ, ಬರಿಗಾಲಲ್ಲಿ ಬಹಿರ್ದೆಸೆ ಮಾಡುವಂತ ಜಾಗಗಳಲ್ಲಿ ನಾವು ನಡೆದಾಡುವಾಗ, ಅಂದ್ರೆ ವಿತೌಟ್ ಸ್ಲಿಪ್ಪರ್, ನಮ್ಮ ದೇಹದಲ್ಲಿ ಸಣ್ಣ ಸಣ್ಣ ಕ್ರಿಮಿಕೀಟಗಳು ದೇಹದಲ್ಲಿ ಒಳಹೊಕ್ಕು ಅದು ಏನ್ ಮಾಡುತ್ತೆ ಅಂತಂದ್ರೆ ತನ್ನ ಲೈಫ್ ಸೈಕಲ್ ಅನ್ನು ಸ್ಟಾರ್ಟ್ ಮಾಡುತ್ತೆ. ಆ ಜಂತು ಹುಳು ಲೈಫ್ ಸೈಕಲ್ ಅಲ್ಲಿ ಏನಾಗುತ್ತೆ, ಜಂತುಹುಳು ನಮ್ಮ ದೇಹಕ್ಕೆ ಹೋದ ನಂತರ ಅದು ಬದುಕಬೇಕಲ್ವಾ ದೇಹದಲ್ಲಿ. ಅರ್ಥ ಆಗ್ತಿದೆಯಾ ಮಕ್ಕಳೇ? ಬಟ್ ಈ ಜಂತುಹುಳು ಇದ್ದಾಗ ರಕ್ತಹೀನತೆ ತುಂಬಾ ಇರುತ್ತೆ. ನಾವು ಕಳೆದ ವರ್ಷ ಸುಮಾರು ಎಂಟು ಸಾವಿರ ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡಿದಾಗ ರಕ್ತಹೀನತೆ ಕಂಡು ಬಂದದ್ದು ಜಾಸ್ತಿ ಸ್ತ್ರೀಯರಲ್ಲಿ, ಹೆಣ್ಮಕ್ಳಲ್ಲಿ, ಬಾಲಕಿಯರಲ್ಲಿ ಮಾತ್ರ ಜಾಸ್ತಿ ಕಂಡು ಬಂತು. ಕಾರಣ ಏನಂದ್ರೆ there are some natural phenomenas ಒಂದು, ಇನ್ನೊಂದು ಕೆಲವು ಸರಿ ಈ ಜಂತುಹುಳಿನ ಇನ್ಫೆಕ್ಷನ್ ಏನಾರು ಇದ್ರೆ ಆ ರೀತಿ ಆಗುತ್ತೆ. ಅದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಈ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದ್ದಾರೆ. ಪ್ರತಿ ಆರು ತಿಂಗಳಿಗೆ ಒಂದು ಸರಿ ಜಂತು ಹುಳುವಿನ ಮಾತ್ರೆ ಕೊಡಬೇಕು. ಅದು ಒಂದರಿಂದ ಎರಡು ವರ್ಷದ ಮಕ್ಕಳಿಗೆ ಎರಡು ನೂರು ಮಿಲಿಗ್ರಾಮ್, ಎರಡು ವರ್ಷದಿಂದ ಹತ್ತೊಂಬತ್ತು ವರ್ಷದ ಮಕ್ಕಳಿಗೆ ನಾಲ್ಕು ನೂರು ಮಿಲಿಗ್ರಾಮ್. ಅದನ್ನ ನುಂಗುವ ಹಾಗಿಲ್ಲ, ಚ್ಯೂ ಮಾಡಬೇಕು. ಚ್ಯೂ ಮಾಡೋದು ಗೊತ್ತಲ್ವಾ? ಪೆಪರ್ಮೆಂಟ್ ನಾವು ಚೀಪ್ತೀವಲ್ಲ ಆ ಟೈಪು. ಸೊ ಅದಕ್ಕೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೂ, ಇನ್ನೂ ಬಹಳ ಇದೆ ಮಾತಾಡೋದು, ತುಂಬಾ ಇದೆ. ನಮ್ಮ ಬಿ ಎಚ್ ಅವರು.
ಆರೋಗ್ಯ ಮತ್ತು ಆ, ದೈಹಿಕ ಸದೃಢತೆಗೋಸ್ಕರ ಆರು ತಿಂಗಳಿಗೊಮ್ಮೆ ಈ ಒಂದು ಆಲ್ಬೆಂಡಜೋಲ್ ಮಾತ್ರೆಯನ್ನು ನಾನ್ನೂರು ಮಿಲಿಗ್ರಾಮ್ ಇರ್ತಕ್ಕಂಥ ಮಾತ್ರೆಯನ್ನು ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಆರು ತಿಂಗಳಿಗೆ ಒಂದರಂತೆ ಕೊಡಲಾಗುತ್ತೆ. ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ಹೇಳಿದ್ದಾರೆ. ಅದನ್ನು ನೀರು ಕುಡಿದು ನುಂಗುವ ಹಾಗಿಲ್ಲ, ನೀವು ಚ ಪೆಪ್ಪರ್ಮೆಂಟ್ ಚೀಪೋ ಥರ ಅದನ್ನು ಊಟ ಆದ ನಂತರ ತಗೋಬೇಕಾಗತ್ತೆ ಆರು ತಿಂಗಳಿಗೆ ಒಂದರಂತೆ. ಹಾಗಾಗಿ ಅದನ್ನು ತಗೊಳ್ಳೋದ್ರಿಂದ ತಮಗೆ ರಕ್ತಹೀನತೆ ಬರೋದಿಲ್ಲ ಮತ್ತು ಜಂತುಹುಳು ಸಮಸ್ಯೆ ಬಾಧಿಸೋದಿಲ್ಲ. ಹಾಗಾಗಿ ಮಕ್ಕಳು ಆ ಮಾತ್ರೆಯನ್ನು ಟೀಚರ್ಸ್ ಕೊಟ್ಟಾಗ ಈಸ್ಕೊಂಡು ಅದನ್ನು ಬಿಸಾಕಿ ಬಳಸ್ಕೊಳ್ಳೋ ಮೂಲಕ ತಾವು ಆರೋಗ್ಯವನ್ನು ಕಾಪಾಡಿಕೊಂಡು ಆ ತನ್ಮೂಲಕ ಆ, ಮಾನಸಿಕ ಸದೃಢತೆಯನ್ನು ಸಾಧಿಸಕ್ಕೆ ಸಾಧ್ಯ ಇದೆ. ಯಾವ ಯಾರ ಆ, ಮನಸ್ಸು ಸದೃಢವಾಗಿರುತ್ತೋ, ದೇಹ ಸದೃಢವಾಗಿರುತ್ತೋ, ಆಗ ನೀವು ಏನಾದರೂ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ, ನಿಮ್ಮ ತಮಗೆ ವಿದ್ಯೆ ತಲೆಗೆ ಹತ್ತುತ್ತೆ. ಹಾಗಾಗಿ ಸರ್ಕಾರ ಎಲ್ಲ ಸೌಲಭ್ಯಗಳನ್ನು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ನೀಡ್ತಾ ಬಂದಿದೆ. ಹಾಗಾಗಿ ಎಲ್ಲ ಒಂದು ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗ ಪಡಿಸಿಕೊಂಡು ತಾವು ಮಕ್ಕಳು ಆ, ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಆ, ಅತ್ಯಂತ ಉನ್ನತವಾದ ಮಟ್ಟದಲ್ಲಿ ತಮ್ಮ ಜೀವನವನ್ನು ಸಾಧಿಸಲಿಕ್ಕೆ ಆ, ಒಂದು ಮಾರ್ಗವನ್ನು ಕಂಡುಕೋಬೇಕು ಅಂತ ಹೇಳಿ.